ಬೇಕು.
ಅಪ್ಪಾಜಿ, ನಿನ್ನ ಹೆಸರು?
ಓಂಕಾರ.
ಓಂಕಾರದ ನಾದದಲ್ಲಿ ಜೇಂಕಾರ ಹೊರಹೊಮ್ಮಲಿ, ನಾಟ್ಯ ದೇವಿ ಧರೆಗಿಳಿದು ಬಂದು ನಾಟ್ಯ ರಸವತ ಹರಿಸಲಿ.
ಓಹೋ. ಆಹಾ, ಹೌದಾ?
ಹೆಸರು ಹೆಂಗೈತ ನೋಡು.
ಓಂಕಾರ.
ಹಾ.
ಸ್ವೀಟ್ ನೇಮ್ ನಿಮ್ಮ.
ಸ್ವೀಟ್ ಅಲ್ಲದ, ಓಮ ಮುಂದ.
ಓಂಕಾರ.
ಬಿಡಿಸುವುದು.
ಓಂ ಪ್ಲಸ್ ಓಂಕಾರ.
ಹಾ. ಏ ನೀ.
ಮತ್ತೆ?
ಓಮ ಪ್ಲಸ್ ಮುಂದೆ ಏನು ಉಳಿತು?
ಖಾರ.
ಹಾ, ಮತ್ತೆ ಸ್ವೀಟ್ ಅಂತ ಅಲ್ಲ ಅದಕ್ಕ.
ಸೊ ಅಂದ್ರ ಇವನ್ಗೆಲ್ಲ ಸೋ ಸ್ವೀಟ್.
ಏಯ್, ಮುಟ್ಟಬಾಡ. ನಿನ್ನ ಒಳ್ಳೇದಕ್ಕೆ ಕೇಳಾಕತ್ತೀವಿ, ಮುಟ್ಟಬಾಡ.
ಅಲ್ಲ, ಎದಕ್ ಮುಟ್ಬಾರ್ದು?
ಅವೇ ಮೊದಲ ತಡದ ಮಳಿ ಸಾಣದ ವಯಸ್ಸು.
ಅಲ್ಲ, ನಿಮ್ಮಪ್ಪ ನೀನ ಹಿಂಗದಿ, ನಿಮ್ಮಪ್ಪ ಎಲ್ಲಿ?
ಅಯ್ಯೋ, ಅವ್ರ ಅಪ್ಪನ ಕೈಯ ಸಿಕ್ಕ್ರಿ ಊರಿಗೆ ಹೋಗೋದಿಲ್ಲ ನೀ. ಇನ್ನು ಅವ್ರ ಇವ ಬೇಸಿ.
ಓ ಮೈ ಗಾಡ್, ನೀವು
ಏಯ್, ಓಂಕಾರ ಬೇಸಿ.
ಹಾ.
ಅವ್ರ ಅಪ್ಪನ ಕೈಯ ಸಿಕ್ಕ್ರಿ ನೀ ಹರ ಹರ.
ಅಯ್ಯೋ,
ನೋಡಲ್ಲಿ ನೋಡು, ನಿನ್ನ ಅವ್ನು ನೋಡಲ್ಲಿ. ಮರೆ ನಮ್ಮ ಅಣ್ಣನ್ ನೋಡಿ.
ಅದ ಅಂದೆ ನಾನು.
ತೋಳಲ್ಲವು, ತೊಲೆ ತೊಲೆ.
ತೊಲೆ ತೊಲೆ ತೊಲೆ.
ಅಲ್ಲವೇ, ನಮ್ಮ ಅಣ್ಣನ ತೋಳ ಹಿಂಗಿರ್ಬೇಕಾದ್ರಿನ್ನ ಮನಸ್ಸು ಹೆಂಗಿರ್ಬಾರ್ದು ಅಂತಿನ್ನ.
ಹಾ. ನಿಮ್ ಪಪ್ಪ, ನಿಮ್ ಪಪ್ಪ. ಅಯ್ಯೋ, ಹೌದಾ?
ಹಾ, ಖಾಲಿ ಅದ ನೋಡು ಪಾಪ.
ಅಕ್ಕ ಬಂದಂದ್ರ ಇಬ್ರಿಗೆ ತೌಡ್ ತೆಗಿತಾಳ.
ಪಪ್ಪನ ಹೆಸರೇನು?
ಶಿವಾನಂದ.
ಶಿವಾನಂದ.
ಶಿವಾನಂದ್.
ಮಮ್ಮಿ?
ಶಿವಾನಂದ್. ಮಮ್ಮಿ?
ರೇಖಾ.
ರೇಖಾ.
ಒಬ್ಬ ನೀ ಅಣ್ಣ ರೇಟ್ ಮಂದೇವ ನೀವು?
ನಾಲ್ಕು ಮಂದಿ ರೀ.
ಓ, ಫೋರ್.
ನೀವು ನಿಮ್ಮ ತಮ್ಮದನ?
ಅಣ್ಣ ಎಲ್ಲಿ?
ನೀವಿಬ್ರನ? ಇನ್ನು ಎಷ್ಟು ಜನ ನೀವು ಒಟ್ಟ ಮಕ್ಕಳು?
ಮಂದಿ ರೀ, ನಾಲ್ಕು. ನಾ ಮತ್ತು ನಮ್ಮ ಅಣ್ಣ ರೀ, ನಮ್ಮ ತಂಗಿ ರೀ.
ಮೂರು ಮಂದಿ ಒಟ್ಟ.
ನಾಲ್ಕು ಮಂದಿ.
ಅಲ್ಲ ಪೂಜಿ, ನಾಲ್ಕು ಮಂದಿ ಆದ್ರು ಅಪ್ಪ ಇನ್ನೂ ಹೆಂಗದನಲ್ಲ ನಿನ್ನ ಕೋಡಿ. ಅದಕ್ಕ ಲಕ್ಷ್ಮ ಆವಾಗಿಂದ ಹೊಕ್ಕಳ ಅಲ್ಲೇ ಡ್ಯಾನ್ಸ್ ಮಾಡ್ತಾಳ, ಹೊಕ್ಕಳ ಅಲ್ಲೇ ಡ್ಯಾನ್ಸ್. ಯಾಕೆ ಅಲ್ಲೇ ಡ್ಯಾನ್ಸ್ ಮಾಡತ್ತಾಳ ಅನ್ನೋದು ಈಗ ಗೊತ್ತಾಗೈತಿ. ಬಿಜಾಪುರ ಗೋಲ್ಡನ್ ಅಂಗಡಿ ಇಲ್ಲೇ ಐತಿ.
ಅಯ್ಯೋ, ಗೊತ್ತಿರ್ಲಿಲ್ಲ ಅವ್ರು ನಿಮ್ ಪಪ್ಪನ.
ಹಾ ಪಾಪ, ನೀ ಯಾಕ ಚಿಕ್ಕ ಬೇವನವ್ರು ದಾಟ್ಬೇಕಂತೇವ ಅಲ್ಲೇ?
ಏ ಇಲ್ಲ, ನಾ ಅನ್ಕೊಂಡಿದ್ದಿಲ್ಲ ಇಲ್ಲಿ ಇವ್ರು ನಿಮ್ ಮಗ ಅಂತ ಅನ್ಕೊಂಡಿದ್ಲ ನಾ ಆಕ್ಚುಲಿ.
ಹಾ, ಮತ್ ತಮ್ಮ ಅನ್ಕೊಂಡಿದ್ದೇನ? ತಮ್ಮ ನಾಳ ನಡಿತೈತೆ.
ನಾ ಆಕ್ಚುಲಿ ಅನ್ಕೊಂಡಿದ್ದ ಇನ್ನ ಹೆಂಗ್ ನಾ ಮಗ ಅಂತ ಇಲ್ಲ ಅಂತ ಅನ್ಕೊಂಡಿದ್ದೆ ಮೋಸ್ಟ್ಲಿ.
ನೀ ಈಗ ನೋಡಿ ಏನ್ ಮಾಡಿ ಕೋಡಿ, ಒಂದ್ ಟೈಮ್ನೇ ಸಿಗಬೇಕಿತ್ತು ನೀ.
ಅಯ್ಯ.
ಹಾ, ನೋಡಲ್ಲಿ ಯಾವ ಗಜಮ್ ಅಂತ. ಎಷ್ಟನೇ ಪೂಜೆ ಸಾಲಿ?
ಆರನೇತಿ ರೀ.
ಏನಾರ ಕೇಳೋದೈತೇನ?
ಹಾ, ಆರನೇ ತೆಕ್ಕ ಐದನೇ ಪಾಠ ಯಾವ್ದದಿ?
ತಡ್ರಣ.
ಕನ್ನಡ, ಕನ್ನಡ.
ಅವೇ ಅವ ಆರನೇ ಐದನೇ ಪಾಠ ಕೇಳಿದ್ರೆ ಏನ್ ಹೇಳ್ತಾನವ?
ಹಾ, ಮತ್ತ ನೀ ಎಷ್ಟನೇ ಕ್ಲಾಸ್?
ಆರನೇತಿ.
ಹಾ, ಮತ್ತ ಆರನೇ ತೆಕ್ಕ ಐದನೇ ಪಾಠ ಕನ್ನಡ ಯಾವುದು?
ಮುಟ್ಟಬೇಡ.
ಕಲ್ಸೇ ಅಲ್ಲ ಕನ್ನಡ ಸಾಲಲ್ಲ?
ಇಂಗ್ಲೀಷ್ ಅಲ್ಲಿ.
ಇಂಗ್ಲಿಷ್. ಓ.
ಓ, ಇಂಗ್ಲಿಷ್ English medium.
ಇಲ್ಲೇ ನೋಡು, ಸ್ವಲ್ಪ ಕ್ರಾಸ್ ಕಲೆಕ್ಷನ್ ಆಗತ್ತಿಲ್ಲ. ಯಾಕಂತ ಕೇಳಪ್ಪಾಜಿ, ನಾ ಅಪ್ಪಟ್ಟ ಕನ್ನಡ ಪ್ರೇಮಿ. ಕನ್ನಡ ಶಾಲೆಗೆ ಹೋಗೋ ಹುಡುಗರಿಗೆ ಭಾಳ ಜೀವನ. ಅಪ್ಪಾಜಿ ನೀನು ಇಂಗ್ಲೀಷ್ ಮೀಡಿಯಮ್ ಹಚ್ಚಿಂದನ?
ನನ್ನಂಗೆ ಇಂಗ್ಲಿಷ್ ಕಲಿಬೇಕು ನೀನು. ಹಾ, ಎಸ್, ಗುಡ್ ಗುಡ್.
ಅಪ್ಪಿ, ನಾ ಒಂದು ಪ್ರಶ್ನೆ ಆಯ್ತು, ಇಂಗ್ಲೀಷ್ನಾಗ ಹೇಳ್ತೀಯ?
ಹಾ, ಹೇಳ್ತೀನಿ.
ನೀ ಯಾರು ಅನ್ನಕ್ಕೆ ಏನಂತಾರ ಅಲ್ಲಿ? ಮತ್ತೆ ಸಂಧ್ಯಾ ಯಾರ ಗಜ ಮನುಷ್ಯರಪ್ಪ. ಅವೇ, ನೀ ಯಾರು ಅನ್ನಕ್ಕೆ ಇಂಗ್ಲೀಷ್ನಾಗ ಏನಂತಾರ?
Who are you?
Wow, super. ಬರ್ಲಿ ಜೋರ ಚಪ್ಪಾಳೆ ಲಕ್ಷ್ಮಿಗೆ. ಎಷ್ಟು ಶಾಣಕ್ಕಾಗ್ಯವು.
Correct answer, correct answer. ಹೇಳ್ದೆ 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 ಹೇಳ್ದೆ.
ಬಾಯ್ಲಿ ಚಕ್ಗಳು ಹಾಕೊಂಡ್ ಕುಂದ್ರ ಇಂಗ್ಲೀಷ್ನಾಗ.
ಚಕ್ ಮುಖ ಹಾಕೊಂಡ್ ಕುಂದ್ರಬೇಕಾ?
ಹಾ, ಇಂಗ್ಲೀಷ್ನಾಗ.
ಚಕ್ ಮುಸ್, ಚಕ್ ಬುಸ್,
ಚಕ್ ಬಸ್ಸ.
ಚಕ್
ಶಿವಾನಂದನ ಕೈಯ ಸಿಕ್ಕರ್ ನೀ ಚಕ್ ಬ ನೀ. ಅವಿ ನೋಡಲ್ಲಿ ನಮ್ಮ ಅಣ್ಣನ.
ಚಕ್ ಬುಸ್. ಹಾ, ಹಾಯ್ ಹಾಯ್.
ಅಣ್ಣ ಬ್ಯಾಡ, ಹಾಯ್ ಅಂದ್ರ ಕೊಳ್ಳನ್ ಗಪ್ಪು, ಹಲೋ ಅಂದ್ರ ಕೈಯಂದ ಗಪ್ಪು. ಮನೆ ಮತ್ ನಮ್ಮ ರೇಖಾ ಕೋಡ್ಯಾಡ್ಸಿ ಕಾಟದ ಗಿಡದಾಳ ಇಬ್ಬರು.
ಓ, ಅಕ್ಕ ಬಂದಾಳ?
ವೈನಿ ಬಂದಿರಣ್ಣ?
ಬಂದಿರಿ?
ಇಲ್ಲ, ಬಂದಿಲ್ಲ.
ಬಂದಿಲ್ಲ, ಅದಕ್ಕ ಇಷ್ಟು ಜೋಶ್ ಒಳಗದಾರ ಅವರು.
ಬಂದಿಲ್ಲ ಅಣ್ಣ ವೈನಿ? ರೇಖಾ ವೈನಿ ಬಂದಿರಿ?
ಬಂದಾರ?
ಹಾ, ಬಂದಿದ್ರಿ.
ಕೈ
ಅವ 12 ಗಂಟೆ ಕಾರ್ಯಕ್ರಮ ಮುಗಿದತ್ತ, ಈಕಿ ಗಟ್ ಭೇಟಿ ಆಗ್ನಿ.
ಮಾಮ,
ನಿನ್ನ ಮಾತ್ರ ಇವತ್ತ ತೌಡು ತಗೋತಾರ.
ಮಾಮ, no, don't worry, don't worry.
Don't worry, ಯಾಕೆ ಹೋದ್ರೆ Easy Lakshmi. High
ಏ, ಇಲ್ಲ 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 ಇಲ್ಲ.
ಅಪ್ಪಿ, ನೀ ಚಿಗವನ್ನಿಕಿ.
ಚಿಕ್ಕಮ್ಮ.
ಅಯ್ಯೇ, ಇವಂಗೆಟ್ಟು ಖುಷಿ, ಅವ್ರ ಅಪ್ಪಗೆಟ್ಟು ಖುಷಿ ಆಗೈತಿ ನೋಡಲ್ಲಿ. ಆ ಏನಂತ ಗೊತ್ತ ಅಣ್ಣ? ಏ ಮುಂದಕ್ಕೂ ಮೈಲಾರಿನ ಕರ್ಸೋಣಪ್ಪ ನಮ್ಮ ಊರಿಗೆ ಅಂತಾನ.
ಏನು?
ಮುಂದಕ್ಕೆ ನೀ ಬರೋದಿಲ್ಲವಿ.
ಯಾಕ?
ನೀ ಊರಿಗೆ ಬರೀ ಮಾವ ಅನ್ಕೊಂತ ಹೋದ್ರೆ ನಾವೆಲ್ಲಿ ಹೋಗೋ ನಿನ್ನ? ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ದಯವಿಟ್ಟು ಒಂದು ರಿಕ್ವೆಸ್ಟ್ ಅಣ್ಣ ನಿಮ್ಮ ಹತ್ರ, ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ಸರ್ಕಾರಿ ಕನ್ನಡ ಶಾಲೆ ಒಳಗೆ ಕಲಿಸುವಂತ ಪ್ರಯತ್ನ ಮಾಡ್ರಿ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಇರ್ಲಿ ಅಪ್ಪಾಜಿ, ಕಲಿ, ಬಟ್ ಕನ್ನಡ ಮಾತಾಡೋದು ಬಿಡಬೇಡ. ಫಸ್ಟ್ ಪ್ರಿಫರೆನ್ಸ್ ಯಾರು ಹೇಳ? ಕನ್ನಡನ. ಈಗ ಮನೆಗೆ ಬಂದ ತಕ್ಷಣ ಯಾರ ಹುಡುಗರಿದ್ರ, ಹುಡುಗ ನಿಮ್ಮ ಮಮ್ಮಿ ಎಲ್ಲದಾರ, ಚಿಗವೆಲ್ಲ ದೊಡ್ಡ ಇಲ್ಲ ಅಂತ ಕೇಳಲ್ಲ, ನಿಮ್ಮ ಅಪ್ಪ ಎಲ್ಲದನ ಅಂತ ಕೇಳ್ತಾರೆ, ಹೌದಿಲ್ಲ? ಹಂಗ ಕರ್ನಾಟಕದ ಮೊದಲ ಅಪ್ಪನ ಸ್ಥಾನ ನಮ್ಮ ಕನ್ನಡಕ್ಕಿರಬೇಕು. ಅದಕ್ಕೆ ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆ ಒಳಗೆ ಕಲಿಸ್ರಿ ಅಂತ ನಾನು ಹೆಮ್ಮೆಯಿಂದ ರಿಕ್ವೆಸ್ಟ್ ಮಾಡ್ಕೋತೀನಿ. ಅದೇ ರೀತಿ ನಿಮ್ಮ ನಿಮ್ಮ ಮಕ್ಕಳನ್ನ ರೈತರ ಮಕ್ಕಳಿಗೆ ಮದುವೆ ಮಾಡಿಕೊಡ್ರಿ ಅವ, ಬರೀ ನೌಕರದಾರನ ಹುಡುಕಬಾಡ್ರಿ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾಕಂದ್ರೆ ಅವ್ರಿಗೂ ರಾಣಿ ಹಂಗ ಸಾಕೋಷ್ಟು ತಾಕತ್ ರೈತರ ಮಕ್ಕಳಿಗೂ ಐತಿ. ಮತ್ತು ಒಮ್ಮೆ ಕೊಟ್ಟು ನೋಡ್ರಿ, ತೋರಿಸ್ತಾರ ಅವ್ರು. ಓಕೆ.